ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ದೃಷ್ಟಿ ತನ್ನ ಯಜಮಾನ ಅಂತ ಹೇಳಿ ದತ್ತಾಬಾಯಿನ ಹೊಗಳುತ್ತಾ ಇದ್ರೆ ಇಲ್ಲಿ ದತ್ತಾಬಾಯಿ ಸಿಡಿದೇಳ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನ ನೋಡಿ ಸಿಡಿದೇಳ್ತಾರ ಅಥವಾ ದೃಷ್ಟಿಯ ಪ್ರೀತಿಗೆ ಕರಗಿ ಬಿಡ್ತಾರ? ಏನಾಗುತ್ತೆ, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ದೃಷ್ಟಿ ಎಂದಂತೆ ಇಲ್ಲಿ ದತ್ತಾಬಾಯಿಗೆ ಅಡುಗೆ ಮಾಡಿಟ್ಟು ತಿಂಡಿ ಮಾಡಿಟ್ಟು ಮಾರ್ಕೆಟಿಗೆ ಬರ್ತಾಳೆ. ಮಾರ್ಕೆಟ್ಗೆ ಬರ್ತಿದ್ದಾಗೆ ಅಲ್ಲಿ ಟ್ರೋಲ್ ಆಗಿರತ್ತೆ, ದತ್ತಾಬಾಯಿ ಬಳ್ಳಾರಿಯ ಡಾನ್ನ ಮನೆ ಕೆಲಸದ ಅಕ್ಕಿಯನ್ನ ಮದುವೆ ಆಗಿದ್ದು ಅಂತ. ನಂತರ ಅಲ್ಲೇ ಇರ್ತಕ್ಕಂಥ ಒಂದು ಮಗುವ ದೃಷ್ಟಿಯನ್ನು ನೋಡಿ ಇಲ್ಲಿ ದತ್ತಾಬಾಯಿ ಹೆಂಡತಿ ಅಂತ ಹೇಳ್ಬಿಡುತ್ತೆ. ಎಲ್ಲರೂ ಕೂಡ ದೃಷ್ಟಿಯನ್ನು ಸುತ್ಕೋತಾರೆ. ನೀನೇನಮ್ಮ ಅಂತ ಕೇಳ್ತಾರೆ. ಹೌದು ಅಂತ ಹೇಳಿದಾಗ one by one, one by one at a time ಎಲ್ಲರೂ ಕೂಡ ಕ್ವೆಶನ್ನ ಕೇಳ್ತಿರ್ತಾರೆ. ಈ ಕಡೆ ದತ್ತಾಬಾಯಿ ಸೈಲೆಂಟ್ಗೆ ಎಲ್ಲಿ ದೃಷ್ಟಿ ಅಂದಾಗ ಮಾರ್ಕೆಟ್ಗೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ನನ್ನ ಪರ್ಮಿಷನ್ ತಗೊಳ್ದೆ ಹೇಗೆ ಮಾರ್ಕೆಟ್ಗೆ ಹೋದ್ಲು ಅಂತ ಹೇಳಿ ಸಿಡಿದದ್ದು ಈ ಕಡೆ ಅವಳನ್ನ ಎಳ್ಕೊಂಡು ಬರೋಣ ಅಂತ ಹೇಳಿ ದತ್ತಾಬಾಯಿ ಸೈಲೆಂಟ್ ಜೊತೆ ಮಾರ್ಕೆಟ್ಗೆ ಬರ್ತಾರೆ. ಅದೇ ಒಂದು ಟೈಮಲ್ಲಿ ಇಲ್ಲಿ ದೃಷ್ಟಿ ಕೂತ್ಕೊಂಡು ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ ಅಂತ ಕೂತ್ಕೋತಾಳೆ. ಈ ಕಡೆ ದತ್ತಾಬಾಯಿ ಹೊರಗಡೆ ಹೋದ್ರೆ ಎಲ್ಲ ಸುತ್ಕೋಬಹುದು ನೋಡಿದ್ದೆ ಅಂತ ಅನ್ಕೊಂಡಿದ್ದೆ, ಮುಖಕ್ಕೆ ಮಾಸ್ಕ್ ಹಾಕೊಂಡು ಕೆಳಗಡೆ ಇಳಿದು ದೃಷ್ಟಿ ಏನು ಮಾತಾಡ್ತಿದ್ದಾಳೆ ಅನ್ನೋದನ್ನ ಕೇಳಿಸ್ಕೊತಾರೆ. ಒಬ್ಬೊಬ್ರು ಒಂದೊಂದು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ನಿಮ್ಮನೆಗೆ ಏನಂತ ಕರೀತಾರೆ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ದೃಷ್ಟಿ ನನ್ನ ಗಂಡ ಎಲ್ಲರ ಮುಂದೆ ಹೆಂಡತಿ ಅಂತಾರೆ, ನಾನು ಒಬ್ಬಳೇ ಇರಬೇಕಿದ್ರೆ ಯಜಮಾನ್ತಿ ಅಂತ ಕರೀತಾರೆ ಅಂತ ಹೇಳ್ತಾಳೆ. ಜೊತೆಗೆ ನನ್ನ ಕೆಸರಲ್ಲಿದ್ದವಳನ್ನ ಅರಮನೆಗೆ ತಂದಿಟ್ರು, ಕಷ್ಟದಲ್ಲಿದ್ದ ನಾನು, ನನಗೆ ಸ್ವರ್ಗನೇ ಧರೆಗಿಳಿಸಿದ್ರು. ನಿಜವಾಗ್ಲೂ ನನ್ನ ಯಜಮಾನ ಎಷ್ಟರ ಮಟ್ಟಿಗೆ ನನ್ನ ನೋಡ್ಕೋತಾರೆ ಅಂದರೆ ನಿಜವಾಗ್ಲೂ ಅವ್ರದ್ದು ದೊಡ್ಡ ಮನಸ್ಸು ಅಂತೆಲ್ಲ ಹೇಳಿ ಹೊಗಳುತ್ತಾ ಇದ್ರೆ ಈ ಕಡೆ ಸೈಲೆಂಟ್ ಅನ್ಸತ್ತೆ, ಏನಪ್ಪ ಇದು, ಏನು ದೃಷ್ಟಿ, ನಿನಗಾಗಿರೋ ಅವಮಾನನೆಲ್ಲ ಸನ್ಮಾನ ಥರ ಹೇಳ್ತಿದ್ಯಲ್ಲ ಅಂತಿದ್ದಾರೆ. ಈ ಕಡೆ ದೃಷ್ಟಿಯ ಪ್ರತಿ ಮಾತುಗಳು ನಿಜವಾಗ್ಲೂ ಕೂಡ ಇಲ್ಲಿ ದತ್ತನ ಒಂದು ಹೃದಯವನ್ನು ಕಲಕ್ತಿದ್ಯೋ ಅಥವಾ ಅವರ ಮನಸ್ಸನ್ನೇ ಕೋಲಾಹಲ ಎಬ್ಬಿಸ್ತಿದ್ಯೋ, ಮಾಸ್ಕ್ ಹಾಕಿರೋದ್ರಿಂದ ಯಾವುದೊಂದು ವ್ಯಕ್ತವಾಗ್ತಾ ಇಲ್ಲ. ಅದು ಜೊತೆಗೆ ಇತ್ತ ಕಡೆ ದೃಷ್ಟಿ ತನ್ನ ಮಾತನ್ನು ಮುಂದುವರಿಸಿ, ಒಮ್ಮೆ ಮನೆ ಬಿಟ್ಟು ಹೋಗೋ ಸಂದರ್ಭ ಬಂದಿತ್ತು, ನಾನಾಗ ಮನೆ ಬಿಟ್ಟು ಹೋಗಿದ್ದೆ, ಆದರೆ ನನ್ನ ಗಂಡ ಬಂದಿದ್ರು ನನ್ನ ಕರ್ಕೊಂಡು ಹೋಗೋದಕ್ಕೆ, ಕಣ್ಗಳಲ್ಲಿ ಪ್ರೀತಿ ಕಾಣಿಸ್ತಿತ್ತು, ಇನ್ನೆಂದೂ ಕೂಡ ನೀನು ನನ್ನ ಬಿಟ್ಟು ಹೋಗಬಾರ್ದು ಅಂತ ಹೇಳಿ ಕರ್ಕೊಂಡು ಹೋದರು. ಅಷ್ಟು ನಾನಂದರೆ ಪ್ರಾಣ ಅವ್ರಿಗೆ, ನಾನಂದರೆ ಅಷ್ಟು ಪ್ರೀತಿ ಮಾಡ್ತಾರೆ. ಜೊತೆಗೆ ನಾನು ಮಾಡುವ ಅಡುಗೆನ ಬಿಟ್ಟರೆ ಇನ್ಯಾವುದನ್ನು ಕೂಡ ಅವರು ಊಟ ಮಾಡೋದಿಲ್ಲ, ನನ್ನ ಅಡುಗೆನ ಅವರು ಅಷ್ಟು ಇಷ್ಟಪಡ್ತಾರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಹೇಳ್ತಿದ್ದಾಳೆ. ದೃಷ್ಟಿ ತನಗೆ ಮಾಡಿದ ಯಾವ ಅವಮಾನವನ್ನು ಕೂಡ ಅವಮಾನ ಮಾಡಿದ್ರು ಅಂತ ಹೇಳ್ಕೊತಿಲ್ಲ, ಎಲ್ಲವನ್ನ ಕೂಡ ಸನ್ಮಾನದ ರೀತಿಯಲ್ಲೇ ಹೇಳ್ತಿದ್ದಾಳೆ. ಇದರಿಂದ ನಿಜವಾಗ್ಲೂ ಕೂಡ ದತ್ತಾಬಾಯಿ ಕಣಗಳಲ್ಲಿ ಸಿಟ್ಟು ಕಾಣಿಸ್ತದೆ. ಹಾಗಿದ್ರೆ ಆ ಒಂದು ಸಿಟ್ಟು ಎಲ್ಲರ ಮುಂದೆ ದೃಷ್ಟಿಯ ನಾ ಎಳ್ಕೊಂಡು ಹೋಗೋದ್ರ ಮುಖಾಂತರ ಸ್ಫೋಟಿಸುತ್ತಾ, ಹಾಗಿದ್ರೆ ಏನಾಗಬಹುದು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡ್ತಾನೆ ಮರಿ.